ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ, ಕಾನೂನು ಹೋರಾಟಕ್ಕೆ ಸಜ್ಜಾದ ಮುಖ್ಯಮಂತ್ರಿಗಳು. ಬಿಜೆಪಿಯಲ್ಲಿ ಮೈಸೂರು ಪಾದಯಾತ್ರೆ ಬೆನ್ನಿಗೇನೆ ಭುಗಿಲೆದ್ದ ಭಿನ್ನಮತ, ಪರ್ಯಾಯ ಪಾದಯಾತ್ರೆಗೆ ಭಿನ್ನಮತೀಯರು ಸಜ್ಜು. ಸರ್ಕಾರದ ಗ್ಯಾರಂಟಿ ದುಬಾರಿ, ಮರುಪರಿಶೀಲನೆಗೆ ಕೆಲವು ಸಚಿವರ ಮನವಿ, ಮುಂದುವರಿಕೆಯ ಭರವಸೆಯನ್ನು ಕೊಟ್ಟಂತ ಮುಖ್ಯಮಂತ್ರಿಗಳು. ಚನ್ನಪಟ್ಟಣ ಉಪಚುನಾವಣೆಗೆ ರಂಗೇರಿದ ಕಣ, ಮೈತ್ರಿ ಪಕ್ಷಗಳಿಗೆ ಅಭ್ಯರ್ಥಿ ಅಂತಿಮ ಮಾಡೋದೇ ದೊಡ್ಡ ಸವಾಲು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಕೋಲ್ಕತ್ತಾದ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಇಡೀ ದೇಶವನ್ನೇ ನಡುಗಿಸಿದೆ. ದೇಶಾದ್ಯಂತ ಪ್ರತಿಭಟನೆಗೆ ಕಾರಣವಾದ ಪ್ರಕರಣ ರಾಜಕೀಯ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಇವತ್ತು ಬೆಳಗ್ಗೆ ಅನುಮತಿಯನ್ನ ಕೊಟ್ಟರು. ಸಿಎಂಗೆ ಮತ್ತಷ್ಟು ಸಂಕಷ್ಟ ಇದರಿಂದ ಎದುರಾಗಿದೆ. ವಾರದ ಕೊನೆಯಲ್ಲಿನ ಈ ಬೆಳವಣಿಗೆ ತೀವ್ರ ರಾಜಕೀಯ ಬೆಳವಣಿಗೆಗೆ ಕಾರಣ ಆಗಿದೆ. ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದಂತ ರಾಜ್ಯಪಾಲರಿಗೆ ಸುದೀರ್ಘವಾದ ಉತ್ತರವನ್ನ ಮುಖ್ಯಮಂತ್ರಿಗಳು ನೀಡಿದ ನಂತರನೂ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬಹುದು ಅನ್ನೋ ನಿರೀಕ್ಷೆ ಮೊದಲೇ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕಿತ್ತು. ಈ ಹಿನ್ನೆಲೆಯಲ್ಲಿ ಕಾನೂನು ಹೋರಾಟಕ್ಕೆ ಮೊದಲೇ ಸಜ್ಜಾಗಿದ್ರು. ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಕ್ರಮವನ್ನೇ ಪ್ರಶ್ನೆ ಮಾಡಿ ಅದನ್ನು ರದ್ದುಪಡಿಸುವಂತೆ ಕೋರಿ ಹೈಕೋರ್ಟ್ ಮೊರೆ ಹೋಗೋಕೆ ಸಿಎಂ ಅವರು ತೀರ್ಮಾನ ಮಾಡಿದ್ದು, ಸೋಮವಾರ ಕೋರ್ಟ್ ಮೆಟ್ಟಿಲೇರಲಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ತಮ್ಮ ಕಾನೂನು ತಂಡದ ಜೊತೆ ಮುಖ್ಯಮಂತ್ರಿಗಳು ಚರ್ಚೆಯನ್ನ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಗಳು ಕೂಡ ಮುಖ್ಯಮಂತ್ರಿಗಳ ಈ ಪ್ರಕರಣವನ್ನ ವಾದಿಸಲಿದ್ದಾರೆ ಅಂತ ತಿಳಿದು ಬಂದಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ಕ್ರಮವನ್ನ ಆಡಳಿತಾರೂಢ ಕಾಂಗ್ರೆಸ್ ಟೀಕಿಸಿದ್ದು, ಇದೊಂದು ರಾಜಕೀಯ ಕ್ರಮ ಅಂತ ಹೇಳಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದರಿಂದ ವಿಪಕ್ಷಗಳು ಸಿಎಂ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ. ಅವರಿಗೆ ಸಿಎಂ ರಾಜೀನಾಮೆ ಕೇಳೋದಕ್ಕೆ ಮತ್ತಷ್ಟು ಬಲವೂ ಇದರಿಂದ ಸಿಕ್ಕಂತಾಗಿದೆ. ಈ ಕ್ರಮ ರಾಜಕೀಯನೋ ಅಲ್ವೋ, ಆದ್ರೆ ರಾಜ್ಯಪಾಲರ ಅನುಮತಿಯಿಂದ ನೈತಿಕ ಹೊಣೆಯನ್ನ ಹೊತ್ತು ಮತ್ತು ತನಿಖೆಯನ್ನ ನಡೆಸೋಕೆ ಅನುಮತಿಸಿ ಸಿಎಂ ರಾಜೀನಾಮೆಗೆ ವಿಪಕ್ಷಗಳು ಪಟ್ಟು ಹಿಡಿದಿವೆ. ಈ ನಡುವೆ ಇಡೀ ಸರ್ಕಾರ, ಕಾಂಗ್ರೆಸ್ ನಾಯಕರೆಲ್ಲರೂ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದ್ದಾರೆ. ಕೇಂದ್ರದ ಕಾಂಗ್ರೆಸ್ ನಾಯಕರು ಕೂಡ ಮುಖ್ಯಮಂತ್ರಿಗಳಿಗೆ ಕರೆ ಮಾಡಿ ಅವರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಈ ನಡುವೆನೇ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಮುಖ್ಯಮಂತ್ರಿಗಳು ನಾನು ಯಾವ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಅವರು ಕಾನೂನು ಹೋರಾಟವನ್ನ ಮುಂದುವರಿಸಲಿದ್ದಾರೆ. ಇವತ್ತು ಬೆಳಗ್ಗೆಯಷ್ಟೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿರೋದ್ರಿಂದ, ನಾಳೆ ಭಾನುವಾರ ಕೂಡ ಇರೋದ್ರಿಂದ ಮುಂದಿನ ಬೆಳವಣಿಗೆಗಳಿಗಾಗಿ ಸೋಮವಾರದ ತನಕ ಕಾಯಬೇಕಿದೆ. ಇನ್ನು ಮೂಡಾ ಪ್ರಕರಣವನ್ನ ಇಟ್ಕೊಂಡು ಬಿಜೆಪಿ ಮತ್ತು ಜೆಡಿಎಸ್ ಮೈಸೂರು ಪಾದಯಾತ್ರೆ ಕಳೆದ ಶನಿವಾರ ಮುಗಿದಿತ್ತು. ಪಾದಯಾತ್ರೆಯಲ್ಲಿ ಭಾಗಿಯಾಗದೆ ಅಂತರವನ್ನ ಕಾಯ್ದುಕೊಂಡ ಬಿಜೆಪಿ ಭಿನ್ನಮತೀಯ ನಾಯಕರು ಭಾನುವಾರ ಬೆಳಗಾವಿಯಲ್ಲಿ ಪ್ರತ್ಯೇಕ ಸಭೆಯನ್ನ ಮಾಡಿದ್ರು. ಇಬ್ಬರಿಂದ ನಾಲ್ಕಕ್ಕೇರಿದ ಗುಂಪು ತನ್ನ ಸಾಮರ್ಥ್ಯವನ್ನ ಹೆಚ್ಚು ಮಾಡಿಕೊಂಡು ಭಾನುವಾರದ ಸಭೆಯಲ್ಲಿ ಸುಮಾರು 12 ಮಂದಿಯ ಗುಂಪಾಗಿತ್ತು. ಅರವಿಂದ್ ಲಿಂಬಾವಳಿ ಅವರು, ಜಿಎಂ ಸಿದ್ದೇಶ್ವರ್ ಅವರು, ಶಾಸಕ ಬಿಪಿ ಹರೀಶ್, ಪ್ರತಾಪ್ ಸಿಂಹ ಈ ಗುಂಪಿಗೆ ಹೊಸದಾಗಿ ಸೇರ್ಪಡೆಯಾದರು. ಮೂಡ ಕೇವಲ ಒಂದು ಜಿಲ್ಲೆಗೆ ಸಂಬಂಧಪಟ್ಟಿದ್ದು, ವಾಲ್ಮೀಕಿ ಅದಕ್ಕಿಂತ ದೊಡ್ಡ ಪ್ರಕರಣ. ಹಾಗಾಗಿ ಅದರ ಕುರಿತಾಗಿ ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆಯನ್ನ ನಡೆಸೋಕೆ ತೀರ್ಮಾನಿಸಿ ವರಿಷ್ಠರಿಗೆ ಮನವಿ ಮಾಡೋಕೆ ತೀರ್ಮಾನವನ್ನ ಈ ಸಭೆಯಲ್ಲಿ ಮಾಡಿದ್ರು. ಈ ಮೂಲಕ ಮತ್ತೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ಸೆಡ್ ಹೊಡೆಯುವ ತೀರ್ಮಾನವನ್ನ ಮಾಡಲಾಯಿತು.
ವಿಜಯೇಂದ್ರ ಅವರು ಹೊಂದಾಣಿಕೆ ರಾಜಕೀಯದಿಂದ ಶಾಸಕರಾಗಿರೋದು ಬೇಡ, ರಾಜೀನಾಮೆಯನ್ನ ಕೊಟ್ಟು ಚುನಾವಣೆಯನ್ನ ಎದುರಿಸಲಿ ಅಂತ ಶಾಸಕ ಬಿಪಿ ಹರೀಶ್ ಹೇಳಿದ್ರೆ, ಹೊಂದಾಣಿಕೆ ರಾಜಕೀಯದ ಬಗ್ಗೆ ನಾನು ಮೊದಲೇ ಹೇಳಿದ್ದೆ, ಡಿಕೆ ಶಿವಕುಮಾರ್ ಅದನ್ನ ಖಚಿತಪಡಿಸಿದ್ದಾರೆ ಅಂತ ಯತ್ನಾಳ್ ಆರೋಪ ಮಾಡಿದ್ರು. ಇತ್ತ ರಮೇಶ್ ಜಾರಕಿಹೊಳಿ ಅವರು, ನಾವು ರಾಜ್ಯದ ನಾಯಕರ ಜೊತೆ ಸಂಪರ್ಕವನ್ನ ಇಟ್ಕೊಳ್ಳಲ್ಲ, ನಮ್ದೇನಿದ್ರು ಕೇಂದ್ರ ನಾಯಕರ ಜೊತೆ ಮಾತುಕತೆ ಅಂತ ಯಡಿಯೂರಪ್ಪ ಮತ್ತು ಪುತ್ರನಿಗೆ ಟಾಂಗ್ ಕೊಟ್ರೆ, ನಾನು ಸಂಸದ ಆಗಿದ್ದು ನನಗೆ ಟಿಕೆಟ್ ನೀಡಿದ್ದು RSS, BJP ಅಲ್ಲ, ರಾಜ್ಯದಲ್ಲಿ ಜನಪ್ರಿಯ ನಾಯಕ ಅಂತ ಏನಾದ್ರೂ ಇದ್ರೆ ಅದು ಯತ್ನಾಳ್ ಅಂತ ಹೇಳೋ ಮೂಲಕ ಪ್ರತಾಪ್ ಸಿಂಹ ಅವರು ಯಡಿಯೂರಪ್ಪ ಕಡೆ ಬಾಣ ಬೀಸಿದ್ರು. ಇನ್ನು ಪ್ರತ್ಯೇಕ ಪಾದಯಾತ್ರೆ ಬಗ್ಗೆ ವರಿಷ್ಠರು ಒಪ್ಪಿಗೆಯನ್ನ ಕೊಟ್ರೆ ನನ್ನ ಅಭ್ಯಂತರ ಇಲ್ಲ ಅಂತ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿದ್ರು. ಈ ಎಲ್ಲಾ ಬೆಳವಣಿಗೆ ಬಗ್ಗೆ ಬಿಜೆಪಿಯ ಉಚ್ಚಾಟಿತ ನಾಯಕ ಕೆಎಸ್ ಈಶ್ವರಪ್ಪ ಕೇಂದ್ರ ನಾಯಕತ್ವವನ್ನ ಎಚ್ಚರಿಸಿದ್ರು. ಈಗಲೇ ಭಿನ್ನಮತೀಯ ಗುಂಪಿನ ನಾಯಕರನ್ನ ಕರೆದು ಮಾತನಾಡದೇ ಇದ್ರೆ ಪಕ್ಷ ತಾಲೂಕ್ ಮಟ್ಟದಲ್ಲಿ ಹೋಳಾಗತ್ತೆ ಅಂತ ಎಚ್ಚರಿಕೆ ಕೊಟ್ರು. ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ಅನ್ನುವಂತಾಗಿದೆ. ವಿಜಯೇಂದ್ರ ನಾಯಕತ್ವ ಒಪ್ಪದ ಯತ್ನಾಳ್ ಅವರು ತಮ್ಮ ಬಲವನ್ನ ಹೆಚ್ಚು ಮಾಡ್ಕೊಳ್ತಾನೆ ಇದ್ದಾರೆ. ಅವರನ್ನ ಸುಮ್ಮನಾಗಿಸಬಹುದಾಗಿದ್ದ ಕೇಂದ್ರ ನಾಯಕತ್ವ ಯತ್ನಾಳ್ ಮೂಲಕನೇ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರನ್ನ ಕಂಟ್ರೋಲ್ ಮಾಡೋಕೆ ಹೊರಟಿದ್ಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ಕೇಂದ್ರ ನಾಯಕರ ತೀರ್ಮಾನದಂತೆಯೇ ರಾಜ್ಯಾಧ್ಯಕ್ಷರು ಮತ್ತು ವಿಪಕ್ಷ ನಾಯಕನ ಆಯ್ಕೆಯಾಗಿರುವಾಗ ಯತ್ನಾಳ್ ಅವರು ಪದೇ ಪದೇ ಈ ರೀತಿ ಭಿನ್ನರಾಗ ಹಾಡೋದು ಮತ್ತದನ್ನ ಬಹಿರಂಗವಾಗಿ ಪಕ್ಷಕ್ಕೆ ಡ್ಯಾಮೇಜ್ ತರೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ರು. ಅವರ ವಿರುದ್ಧ ಕ್ರಮ ಇಲ್ಲ ಅನ್ನೋದಾದ್ರೆ ಅವರನ್ನ ಕಾಪಾಡೋ ಕೈ ಕೂಡ ಇದೇ ಕೇಂದ್ರ ನಾಯಕತ್ವದಲ್ಲಿ ಇರಲೇಬೇಕು. ಈ ಕೈ ಯಾರದ್ದು ಅನ್ನೋದೇ ಈಗಿರೋ ಪ್ರಶ್ನೆ. ಯತ್ನಾಳ್ ಅವರು ಪದೇ ಪದೇ ಅಸಂತೋಷಗೊಳ್ಳೋ ಹಿಂದಿರೋ ಕಾಣದ ಕೈ ಆಡಿಸಿದಂತೆ ಯತ್ನಾಳ್ ಅವರು ಆಡ್ತಾ ಇದ್ದಾರಾ? ರಾಜ್ಯದಲ್ಲಿ ಬಿಜೆಪಿ ವರ್ಸಸ್ RSS fight ವಿಧಾನಸಭೆ ಚುನಾವಣೆ ಸಂದರ್ಭ ಜೋರಾಗಿತ್ತು. ಇದರಲ್ಲಿ ಬಿಜೆಪಿ ಮೇಲುಗೈಯನ್ನ ಸಾಧಿಸಿತ್ತು. ಆದ್ರೆ RSS ಸೋಲೋಕೆ ಸಿದ್ಧವಿಲ್ಲ, ಅದಕ್ಕಾಗಿ ಇದೆಲ್ಲ ನಡೀತಿರುವಂತೆ ಕಾಣ್ತಾ ಇದೆ. ಇನ್ನು ಈ ಭಿನ್ನಮತೀಯ ನಾಯಕರ ಪ್ರಮುಖ ಆರೋಪ ಹೊಂದಾಣಿಕೆ ರಾಜಕೀಯ. ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಕೂಡ ನಾನೂ ಕೂಡ ಹೊಂದಾಣಿಕೆ ರಾಜಕೀಯದ ಬಲಿಪಶು ಅಂತ ಹೇಳಿದ್ರು. ವಿಜಯೇಂದ್ರ ಅವರು ಅಧ್ಯಕ್ಷ ಆಗಿರೋದು ಕಾಂಗ್ರೆಸ್ ಭಿಕ್ಷೆಯಿಂದ ಅಂತ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ರು. ಇದ್ರ ಬಗ್ಗೆ ಮತ್ತೆ ಮತ್ತೆ ಮಾತುಗಳು ಬರ್ತಾನೆ ಇದೆ. ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಅಭ್ಯರ್ಥಿಯನ್ನ ಹಾಕದೇ ಇರೋದು, ಅಲ್ಲಿ ಪಕ್ಷೇತರ ಅಭ್ಯರ್ಥಿ ಗೆಲ್ಲೋ ಸಾಧ್ಯತೆ ಕೂಡ ಇತ್ತು. ಕಾಂಗ್ರೆಸ್ ಆ ಸ್ಥಾನವನ್ನ ಗೆಲ್ಲೋ ಅವಕಾಶ ಇದ್ರು ವಿಜಯೇಂದ್ರ ಗೆಲುವಿಗೆ ಅನುಕೂಲ ಮಾಡಿಕೊಡೋ ಕೆಲಸವನ್ನ ರಾಜ್ಯ ಕಾಂಗ್ರೆಸ್ ಮಾಡ್ತು ಅನ್ನೋ ಆರೋಪ ಕಾಂಗ್ರೆಸ್ ವಲಯದಿಂದಲೂ ಕೇಳಿಬಂದಿದ್ದಿದೆ. ಇದು RSS ಮತ್ತು ಭಿನ್ನಮತೀಯ ನಾಯಕರ ಸಿಟ್ಟಿಗೆ ಕಾರಣ ಆಗಿದೆ. ವಿಜಯೇಂದ್ರ ಅಶೋಕ್ ಪಾದಯಾತ್ರೆಯನ್ನ ಮಾಡಿದ್ರು ಅದರ ಕ್ರೆಡಿಟ್ ಅನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಳೋಕೆ ಸಾಧ್ಯ ಆಗದಂತೆ ಯತ್ನಾಳ್ ಅವರು ಚೆಕ್ಮೇಟ್ ಅನ್ನ ಇಡ್ತಾನೆ ಇದ್ದಾರೆ. ಈ ನಡುವೆ ನಾಯಕರೊಬ್ಬರಿಂದ ಸಂದೇಶ ಬಂದಿದೆ, ಎಲ್ಲಾ ಸರಿ ಮಾಡ್ತೀವಿ, ಸ್ವಲ್ಪ ದಿನ ಸುಮ್ಮನಿರಿ ಅಂತ ಸೂಚಿಸಿದ್ದಾರೆ ಅಂತ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ.
ಹೀಗೆ ಹೆಜ್ಜೆ ಹೆಜ್ಜೆಗೂ ಆರೋಪ ಮಾಡ್ತಿರೋ ಯತ್ನಾಳ್ ಮತ್ತವರ ಗುಂಪನ್ನ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು ಎಲ್ಲಿವರೆಗೆ ಸಹಿಸಿಕೊಳ್ತಾರೆ? ಮಹತ್ವದ ಬದಲಾವಣೆ ಏನಾದರೂ ಆಗಲಿದೆಯಾ? ಇದೆಲ್ಲದಕ್ಕೆ ಸ್ವಲ್ಪ ಸಮಯ ಕಾಯಬೇಕು. ರಾಜ್ಯ ಕಾಂಗ್ರೆಸ್ ಚುನಾವಣೆಯಲ್ಲಿ ಗ್ಯಾರಂಟಿಯ ವಾಗ್ದಾನ ಮಾಡಿ ಅಧಿಕಾರಕ್ಕೇರಿ ಗ್ಯಾರಂಟಿ ಜಾರಿ ಮಾಡಿ ನುಡಿದಂತೆ ನಡೆದಿತ್ತು. ಬಜೆಟ್ನಲ್ಲಿ ಹಣವನ್ನು ಮೀಸಲಾಗಿರಿಸಲಾಗಿತ್ತು. ಆದರೆ ಗ್ಯಾರಂಟಿ ನಿರ್ವಹಣೆ ಸರ್ಕಾರಕ್ಕೆ ಬಹಳ ದುಬಾರಿಯಾಗಿ ಪರಿಣಮಿಸ್ತಾ ಇದೆ. ಹೇಳ್ಕೊಳ್ಳುವ ಅಭಿವೃದ್ಧಿ ಯೋಜನೆಗಳು ಆಗ್ತಾ ಇಲ್ಲ, ಹೆಚ್ಚಿನ ಅನುದಾನ ಶಾಸಕರಿಗೆ ಸಿಗ್ತಾ ಇಲ್ಲ. ಹೀಗಾಗಿ ಪದೇ ಪದೇ ಯೋಜನೆಯ ಪರಿಷ್ಕರಣೆ ಬಗ್ಗೆ ಸಚಿವರು ಮತ್ತು ಶಾಸಕರಿಂದ ಒತ್ತಾಯಗಳು ಕೇಳಿ ಬರ್ತಾನೆ ಇದೆ. ಈ ಬಾರಿ ಸಚಿವ ಸತೀಶ್ ಜಾರಕಿಹೊಳಿ ಗ್ಯಾರಂಟಿ ಪರಿಷ್ಕರಣೆ ಆಗಬೇಕಿದೆ ಅಂತ ಹೇಳಿದ್ರು. ಆದರೆ ಇದಕ್ಕೆ ಡಿಸಿಎಂ ಆ ಬಗ್ಗೆ ಚರ್ಚೆ ಇಲ್ಲ ಅಂತ ಹೇಳಿದ್ರೆ, ಸ್ವಾತಂತ್ರ್ಯೋತ್ಸವದ ತಮ್ಮ ಭಾಷಣದಲ್ಲಿ ಮುಖ್ಯಮಂತ್ರಿಗಳು ಗ್ಯಾರಂಟಿ ಮುಂದುವರಿಯುವ ಭರವಸೆಯನ್ನ ಕೊಟ್ಟರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೇಕು ಅಂತ ಅಂದ್ರೂ ಕೂಡ ಗ್ಯಾರಂಟಿಯನ್ನ ನಿಲ್ಲಿಸೋ ಸ್ಥಿತಿಯಲ್ಲಿ ಇಲ್ಲ. ಅದು ನಿಂತ್ರೆ ಆಗುವ ಪರಿಣಾಮದ ಬಗ್ಗೆ ಅದಕ್ಕೆ ಅಂದಾಜಿದೆ. ಸರ್ಕಾರಕ್ಕೆ ಹೊರೆ ಆಗ್ತಿದೆ, ಸಚಿವರು ಒದ್ದಾಟದಲ್ಲಿದ್ದಾರೆ, ಶಾಸಕರ ಬೇಸರ ಇದೆ ನಿಜ. ಹಾಗಂತ ಈಗೇನಾದ್ರೂ ಪರಿಷ್ಕರಣೆ ಅಥವಾ ಅದನ್ನ ನಿಲ್ಸೋಕ್ ಮುಂದಾದ್ರೆ ಅಪಾರ ಜನ ವಿರೋಧವನ್ನ ಎದುರಿಸಬೇಕಾಗತ್ತೆ. ಜೊತೆಗೆ ಅದಕ್ಕಾಗಿಯೇ ವಿಪಕ್ಷಗಳು ಕಾದು ಕೂತಿವೆ. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ಯೋಜನೆಯನ್ನ ಮುಂದುವರಿಸಲೇಬೇಕಿದೆ. ಆದರೆ ಇದೇ ಕಾರಣಕ್ಕೆ ಬೇರೆ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಬಾರದು. ಗ್ಯಾರಂಟಿ ಯೋಜನೆ ಜಾರಿಯೊಂದೇ ಸರ್ಕಾರದ ಮುಖ್ಯ ಜವಾಬ್ದಾರಿ ಆದ್ರೆ ಬಹಳ ಕಷ್ಟ ಆಗುತ್ತೆ. ಇನ್ನು ರಾಜ್ಯ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದೆ. siddaramaiah ಅವರ ಮೊದಲ ಸರ್ಕಾರದಲ್ಲೂ ಬಹುತೇಕ 3 ವರ್ಷಕ್ಕೆ ಸಂಪುಟ ಪುನರ್ರಚನೆ ಆಗಿತ್ತು. ಈ ಬಾರಿ 1.5 ವರ್ಷಕ್ಕೆ ಆ ಬಗ್ಗೆ ಚರ್ಚೆಗಳು ಶುರುವಾಗಿದ್ದು, ಸಚಿವ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿ ಕೂಡ ದೊಡ್ಡದಾಗ್ತಾ ಇದೆ. ಲೋಕಸಭೆ ಚುನಾವಣೆ ಫಲಿತಾಂಶದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ 3 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡಿಬೇಕಿದೆ. ದಿನಾಂಕ ಇನ್ನು ನಿಗದಿ ಆಗದೇ ಇದ್ರೂ ಚನ್ನಪಟ್ಟಣ ಕ್ಷೇತ್ರ ಹೆಚ್ಚಿನ ಗಮನ ಸೆಳೀತಾ ಇದೆ. ಹಾಲಿ ಜೆಡಿಎಸ್ ಕ್ಷೇತ್ರ, ಕುಮಾರಸ್ವಾಮಿಯವರ ಪ್ರತಿಷ್ಠೆಯ ಕ್ಷೇತ್ರ ಮತ್ತವರ ಜಿಲ್ಲೆ. ಅತ್ತ ಕಡೆ ಬಿಜೆಪಿಯ ಸಿಪಿ ಯೋಗೇಶ್ವರ್ ಪ್ರಬಲ ಆಕಾಂಕ್ಷಿ. ಹೀಗಾಗಿ ದೋಸ್ತಿ ಪಕ್ಷಗಳಿಗೆ ಅಭ್ಯರ್ಥಿ ಆಯ್ಕೆ ಮಾಡೋದೇ ದೊಡ್ಡ ಸವಾಲಾಗಿದೆ. ಸಿಪಿ ಯೋಗೇಶ್ವರ್ ಅವರು ಈಗಾಗಲೇ ಚುನಾವಣೆಗೆ ತಯಾರಿಯನ್ನ ನಡೆಸ್ತಾ ಇದ್ದು, ಕೇಂದ್ರ ನಾಯಕರ ಜೊತೆಯೂ ಮಾತುಕತೆಯನ್ನ ಮಾಡಿದ್ದಾರೆ. ಒಂದ್ ವೇಳೆ ಏನಾದರೂ ಟಿಕೆಟ್ ಸಿಗದೆ ಅದು ಜೆಡಿಎಸ್ ಪಾಲಾದ್ರೆ ಸ್ವತಂತ್ರ ಸ್ಪರ್ಧೆ ಖಚಿತ ಅಂತಾನು ಹೇಳಿದ್ದಾರೆ. ಈ ಮೂಲಕ ಕುಮಾರಸ್ವಾಮಿ ಅವರಿಗೆ ಸಂದೇಶವೊಂದನ್ನು ರವಾನೆ ಮಾಡಿದ್ದಾರೆ. ತಮ್ಮ ಸ್ಪರ್ಧೆಗೆ ಕುಮಾರಸ್ವಾಮಿ ಒಪ್ಪಿಗೆ ಸೂಚಿಸಿದ್ದಾರೆ ಅನ್ನೋ ಸಿಪಿವೈ ಹೇಳಿಕೆಯನ್ನ ನಿರಾಕರಿಸಿರುವ ಕುಮಾರಸ್ವಾಮಿ ಅವರು ಅದಕ್ಕಿನ್ನೂ ಸಮಯ ಇದೆ ಅಂತ ಹೇಳಿದ್ದಾರೆ. ಸಿಪಿ ಯೋಗೇಶ್ವರ್ ಸ್ಪರ್ಧೆ ಖಚಿತ, ಆದರೆ ಪಕ್ಷದಿಂದ ಮಾಡ್ತಾರೋ, ಜೆಡಿಎಸ್ ಚಿಹ್ನೆಯಿಂದ ಮಾಡ್ತಾರೋ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿನೋ ಅನ್ನೋದು ಇನ್ನೂ ತೀರ್ಮಾನ ಆಗ್ಬೇಕಿದೆ. ಅವರನ್ನ ಜೆಡಿಎಸ್ ಚಿಹ್ನೆ ಅಡಿ ಅಖಾಡಕ್ಕಿಳಿಸೋಕೆ ದಳಪತಿಗಳು ಒಪ್ಪಿಗೆಯನ್ನ ಸೂಚಿಸಿದ್ರೆ ಅದನ್ನ ಕೇಂದ್ರ ಬಿಜೆಪಿ ನಾಯಕತ್ವ ಒಪ್ಪಿ ಯೋಗೇಶ್ವರ್ ಅವರನ್ನ ಒಪ್ಪಿಸುವ ಸಾಧ್ಯತೆಗಳು ಕೂಡ ಕಾಣಿಸ್ತಿದೆ. ಯಾಕಂದ್ರೆ ಹಾಲಿ ತನ್ನ ಕ್ಷೇತ್ರವನ್ನ ಬಿಟ್ಕೊಡಕ್ಕೆ ಕುಮಾರಸ್ವಾಮಿ ಅವರು ಖಂಡಿತ ಒಪ್ಪಲಾರರು. ಮಗ ನಿಖಿಲ್ ಸ್ಪರ್ಧೆಯನ್ನ ಮಾಡಿಸಿದ್ರು ಕಾಂಗ್ರೆಸ್ ಮತ್ತು ಸಿಪಿವೈ ಕಣಕ್ಕಿಳಿದ್ರೆ ಫಲಿತಾಂಶ ವ್ಯತಿರಿಕ್ತ ಆಗಬಹುದು. ಆ ಕಾರಣಕ್ಕೆ ಕುಮಾರಸ್ವಾಮಿ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಇತ್ತ ಕಡೆ ಡಿಕೆ ಶಿವಕುಮಾರ್ ಪ್ರತಿಷ್ಠೆಯ ಪ್ರಶ್ನೆನೂ ಆಗಿರೋ ಚುನಾವಣೆ ಇದಾಗಿರೋದ್ರಿಂದ ಜೆಡಿಎಸ್ ಈ ಸ್ಥಾನವನ್ನ ಗೆಲ್ಲೇಬೇಕಾದ ಅನಿವಾರ್ಯತೆ ಇದೆ.
ಮತ್ತೊಂದು ಕಡೆ ಡಿಕೆ ಶಿವಕುಮಾರ್ಗೆ ಒತ್ತಡದ ಸ್ಥಿತಿ. ಲೋಕಸಭೆಯಲ್ಲಿನ ಹಿನ್ನಡೆ, ಸಹೋದರನ ಸೋಲು, ಜೆಡಿಎಸ್ ಮೇಲುಗೈಯಿಂದ ಸ್ವಂತ ಜಿಲ್ಲೆಯಲ್ಲಿ ತಮ್ಮ ಅಸ್ತಿತ್ವದ ಪ್ರಶ್ನೆ ಎದುರಾಗಿದೆ. ಚನ್ನಪಟ್ಟಣವನ್ನ ಗೆಲ್ಲೋ ಮೂಲಕ ಇದಕ್ಕೆಲ್ಲ ಉತ್ತರವನ್ನ ಅವರು ಕೊಡಬೇಕಾಗಿದೆ. ಹಾಗಾಗಿನೇ ಚನ್ನಪಟ್ಟಣ ಕ್ಷೇತ್ರದ ಬಗ್ಗೆ ತಮ್ಮೆಲ್ಲ ಶ್ರಮವನ್ನ ಹಾಕ್ತಾ ಇದ್ದಾರೆ. ಈ ಬಾರಿ ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮಾಡಿರೋದು ಕೂಡ ಚುನಾವಣಾ ಸಿದ್ಧತೆಯ ಭಾಗನೇ ಆಗಿದೆ. ನಾನೇ ಅಭ್ಯರ್ಥಿ ಅಂತ ಅವ್ರು ಹೇಳ್ಕೊಳ್ತಾ ಇದ್ರು, ಅವ್ರು ಸ್ಪರ್ಧೆ ಮಾಡೋದು ಅನುಮಾನನೇ. ಅವರ ಕುಟುಂಬದಿಂದಲೂ ಯಾರು ಸ್ಪರ್ಧೆ ಮಾಡುವ ಸೂಚನೆ ಇಲ್ಲ. ಮೈತ್ರಿ ಪಕ್ಷದ ಅಭ್ಯರ್ಥಿ ಯಾರಾಗ್ತಾರೆ ಅಂತ ಕಾದು ನೋಡುವ ತಂತ್ರಗಾರಿಕೆ ಅಲ್ಲಿ ಕಾಣಿಸ್ತಾ ಇದೆ. ಸಿಪಿ ಯೋಗೇಶ್ವರ್ ಏನಾದ್ರೂ ಪಕ್ಷೇತರ ಸ್ಪರ್ಧೆಗೆ ಮುಂದಾದ್ರೆ ಅವರನ್ನ ಕಾಂಗ್ರೆಸ್ಗೆ ಕರೆತರೋ ಪ್ರಯತ್ನ ಕೂಡ ನಡೀಬಹುದು. ಇದನ್ನೆಲ್ಲ ಯೋಚನೆ ಮಾಡಿನೇ HD Kumaraswamy ಅವರು ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇರೋದು. ಒಟ್ನಲ್ಲಿ ಚನ್ನಪಟ್ಟಣ ಉಪಚುನಾವಣೆ ಮತ್ತೊಮ್ಮೆ HD Kumaraswamy ಮತ್ತು ಡಿಕೆಶಿ ಜಂಗಿ ಕುಸ್ತಿಗೆ ದಾರಿ ಮಾಡಿಕೊಡ್ಲಿರೋದಂತೂ ಸತ್ಯ. ಇನ್ನು ರಾಷ್ಟ್ರಮಟ್ಟದಲ್ಲಿ ಇಡೀ ದೇಶವೇ ಬೆಚ್ಚಿ ಬೀಳಿಸೋ ಸುದ್ದಿ ಈ ವಾರ ಕೋಲ್ಕತ್ತಾದಿಂದ ಬಂತು. ಆರ್ಜಿಕರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಇಂಟರ್ನಿ ಆಗಿದ್ದ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಇಡೀ ದೇಶದಲ್ಲಿ ದೊಡ್ಡ ಪ್ರತಿಭಟನೆಗೆ ಕಾರಣ ಆಗಿದೆ. ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾವೆ. ಮುಖ್ಯವಾಗಿ ವೈದ್ಯ ಸಮುದಾಯ ಇವತ್ತು ಬಂದನ್ನ ಆಚರಿಸಿತು. ಐಎಂಎ ಕರೆ ಕೊಟ್ಟಿದ್ದಂತ ಬಂದ್ಗೆ ಎಲ್ಲಾ ವೈದ್ಯ ಸಂಘಟನೆಗಳು ಬೆಂಬಲವನ್ನ ಸೂಚಿಸಿದ್ವು. ಸುರಕ್ಷತೆಯ ಬಗ್ಗೆ ಖಾತ್ರಿಪಡಿಸುವಂತೆ ಒತ್ತಾಯಗಳು ಕೇಳಿ ಬಂದಿವೆ. ಪ್ರಕರಣ ರಾಜಕೀಯ ತಿರುವುಗಳನ್ನು ಪಡಿತಾ ಇದೆ. ಬಂಗಾಳದಲ್ಲಿ ನಿನ್ನೆ 4 ಗಂಟೆಗೇನೆ ಬಂದ್ಗೆ ಮುಖ್ಯಮಂತ್ರಿ ಮಮತಾ ಘೋಷಣೆ ಮಾಡಿದ್ರೆ ವಿಪಕ್ಷ ಬಿಜೆಪಿ ಆಸ್ಪತ್ರೆ ಪಾದಯಾತ್ರೆಯನ್ನ ನಡೆಸ್ತಾ ಇದೆ. ಪ್ರತಿಭಟನೆ ಹಿಂಸಾರೂಪವನ್ನ ಪಡೆದು ಆಸ್ಪತ್ರೆ ಧ್ವಂಸಕ್ಕೂ ಯತ್ನ ಮಾಡಲಾಯಿತು. ಈ ಸಂಬಂಧ 19 ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕೋರ್ಟ್ ಪ್ರಕರಣವನ್ನ ಸಿಬಿಐಗೆ ವಹಿಸಿದ್ದು ತನಿಖೆ ಮುಂದುವರೆದಿದೆ. ಕಾಲೇಜಿನ ಪ್ರಾಂಶುಪಾಲ ಮೊದಲು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು, ನಂತರ ಹುದ್ದೆಯಲ್ಲಿ ಮುಂದುವರೆದಿದ್ದಾರೆ. ಈ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಇಂಟರ್ನಿ ಆಗಿದ್ದ ವೈದ್ಯೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ವಿಶ್ರಾಂತಿಗಾಗಿ ಸೆಮಿನಾರ್ ಹಾಲಿಗೆ ಹೋದ ನಂತರ ಆಕೆ ಮೇಲೆ ಅತ್ಯಾಚಾರ ನಡೆಸಿ ಹತ್ಯೆ ಮಾಡಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿ ಸಂಜಯ್ ರಾಯ್ ಎನ್ನುವ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಈತ ಇದೇ ಆಸ್ಪತ್ರೆಯ ಔಟ್ ಪೋಸ್ಟ್ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದ. ಈತ 4 ಮದುವೆಯನ್ನ ಆಗಿದ್ದ ಅನ್ನೋ ಮಾಹಿತಿನೂ ಸಿಕ್ಕಿದೆ. ಪ್ರಕರಣವನ್ನ ಟಿಎಂಸಿ ಮತ್ತು ಕೋಲ್ಕತ್ತಾ ಪೊಲೀಸರು ನಿರ್ವಹಿಸಿದ ರೀತಿ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಪೋಸ್ಟ್ ಮಾರ್ಟಂ ರಿಪೋರ್ಟ್ ಸಾಮೂಹಿಕ ಅತ್ಯಾಚಾರದ ಸುಳಿವನ್ನ ಕೊಟ್ಟಿದೆ. ಆಕೆ ಪ್ರತಿರೋಧ ತೋರಿಸಿದ್ದು, ಆ ಮೂಲಕ ಆಕೆಯ ದೇಹದ ಭಾಗಗಳು ಆದ ಡ್ಯಾಮೇಜ್ ಬಗ್ಗೆ ವಿವರ ಇದೆ. ಆಕೆ ಅನುಭವಿಸಿರಬಹುದಾದ ಯಾತನೆ ಎಂಥದ್ದು ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೊಳ್ಬಹುದು. ಘಟನೆ ಹಲವು ಅನುಮಾನಗಳನ್ನು ಮೂಡಿಸಿದೆ. ಆಸ್ಪತ್ರೆ ಒಳಗೇನೆ ಘಟನೆ ನಡೆದಿರೋದು, ಆಕೆ ಪೋಷಕರ ಜೊತೆ ಹಂಚಿಕೊಂಡಿರೋ ಮಾಹಿತಿ, ಏನಾದ್ರೂ ಆಗಬಹುದು ಅನ್ನೋ ಭಯ ಆಕೆಗೆ ಮೊದಲೇ ಇದ್ದಿದ್ದು, ಇವೆಲ್ಲವನ್ನ ಪೋಷಕರು ಹೇಳಿದ್ದಾರೆ. ಹಾಗಾಗಿ ಈ ಘಟನೆ ಹಿಂದೆ ಬೇರೆ ಕಾರಣಗಳು ಇದ್ದಿರಬಹುದಾದ ಸಾಧ್ಯತೆ ಇದೆ. ದೇಶದಲ್ಲಿ ನಿರ್ಭಯ ನಂತರ ದೇಶಾದ್ಯಂತ ಪ್ರತಿಭಟನೆಗೆ ಕಾರಣ ಆದ ಘಟನೆ ಇದು. ನಿರ್ಭಯ ಆಗಿ ದಶಕ ಉರುಳಿ ಜಸ್ಟಿಸ್ ವರ್ಮಾ ಕಮಿಟಿ ಶಿಫಾರಸುಗಳಿದ್ದು ಕಾನೂನಿನಲ್ಲಿ ಬದಲಾವಣೆ ಆದರೂ ಕೂಡ ಮಹಿಳೆಯರ ಮೇಲಿನ ದೌರ್ಜನ್ಯವಾಗಲಿ ಅಥವಾ ಅತ್ಯಾಚಾರ ಮತ್ತು ಕೊಲೆಯಾಗಲಿ ನಿಂತಿಲ್ಲ.
ಹೈದರಾಬಾದ್ ಘಟನೆ ಇರ್ಬೋದು, ಕಥುವಾ ಪ್ರಕರಣ ಇರ್ಬೋದು, ಕೋಲ್ಕತ್ತಾ ಘಟನೆ ನಡೆಯೋ ಹೊತ್ತಿಗೇನೆ ಉತ್ತರಾಖಂಡದ ನರ್ಸೊಬ್ಬರ ಅತ್ಯಾಚಾರ ಮತ್ತು ಕೊಲೆ ಇರ್ಬೋದು. ಒಂದ ಎರಡ, ಇದು ಕೊನೇನೇ ಇಲ್ವಾ? ಮಹಿಳೆಯರು ಸುರಕ್ಷಿತರಾಗೋದು ಯಾವಾಗ? ತಮ್ಮ ಅಧಿಕಾರದ ರಾಜ್ಯದಲ್ಲಿ ಘಟನೆ ನಡೆದ ಸಂದರ್ಭದಲ್ಲಿ ಅಥವಾ ತಮ್ಮ ಪಕ್ಷದವರೇ ಇದರಲ್ಲಿ ಭಾಗಿಯಾದಾಗ ಸುಮ್ಮನಾಗ್ಬಿಡುವ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಮಹಿಳೆ ಹೇಗೆ ಸುರಕ್ಷಿತಳು? ಅತಿ ಹೆಚ್ಚಿನ ಮಹಿಳಾ ನಾಯಕರಿದ್ರೂ ಕೂಡ ಸ್ವತಃ ಮುಖ್ಯಮಂತ್ರಿನೇ ಮಹಿಳೆ ಆಗಿರುವಾಗಲೂ ಟಿಎಂಸಿ ಈ ಪ್ರಕರಣವನ್ನ ಆರಂಭದಲ್ಲಿ ನಿರ್ವಹಿಸಿದ ರೀತಿ ಹೇಗಿತ್ತು? ಮಹಿಳೆಯರ ಮೇಲಿನ ದೌರ್ಜನ್ಯದ ಆರೋಪ ಬಂದಾಗ್ಲೂ ಬಿಜೆಪಿ ನಾಯಕತ್ವ ಹೇಗೆ ನಡೆದುಕೊಳ್ತು? ಮುಖ್ಯವಾಗಿ ಈ ಪುರುಷ ಪ್ರಧಾನ ಸಮಾಜ ಮಹಿಳೆಯನ್ನ ನೋಡುವ ದೃಷ್ಟಿಕೋನವೇ ಬದಲಾಗಿಲ್ಲ. ಮಹಿಳೆಯರು ಸಂಘಟಿತರಾಗೋದು ಮತ್ತು ಕಾನೂನನ್ನ ಮತ್ತಷ್ಟು ಬಿಗಿಗೊಳಿಸಿ ತ್ವರಿತ ನ್ಯಾಯ ನೀಡೋದಾಗಬೇಕು. ಅತ್ಯಾಚಾರಿಗಳನ್ನ ನೇಣಿಗೇರಿಸುವ ಪ್ರಕ್ರಿಯೆ ಹೆಚ್ಚಾದ್ರೂ ಆ ಭಯ ಆದ್ರೂ ಅತ್ಯಾಚಾರಿಗಳಿಂದ ಅಸಹಾಯಕ ಮಹಿಳೆಯರನ್ನ ಕೊಂಚ ರಕ್ಷಣೆ ಮಾಡಬಹುದು. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.